ಹಲೋ ಗೈಸ್, RCB ಟಿಕೆಟ್ನಲ್ಲಿ ಆಯಿತು ದೊಡ್ಡ ಅವಾಂತರ, ಕೊನೆಗೂ ಸಿಕ್ತು ಗುರು ಟಿಕೆಟ್. ನೋಡ್ಬೋದು, RCB ticket ಇಂದು ರಾತ್ರಿ ರಿಲೀಸ್ ಆಗಿದೆ. ಅಂದರೆ ನಿನ್ನೆ ರಾತ್ರಿ ಏನಪ್ಪ ಅಂದರೆ RCB ಟಿಕೆಟ್ಗಳು ಕೂಡ ಈಗ ಬಿಡುಗಡೆ ಆಗಿತ್ತು. ಬಟ್ ಈ ಒಂದು ಟಿಕೆಟ್ನಲ್ಲಿ ಈಗ ಸ್ವಲ್ಪ ಇಶ್ಯೂ ಆಯಿತು, ಅದನ್ನು ನೋಡ್ಬೋದು. ಇನ್ನು ನಾನೇನಪ್ಪ ಅಂದರೆ ಈ ಒಂದು ಟಿಕೆಟ್ ಈಗ ಬುಕ್ ಮಾಡಲು ಹೋದಾಗ ನನಗೆ ಈ ಥರ ಒಂದು ಬಂತು, "Your now is in line" ಅಂತ. ಅಂದರೆ ಇಲ್ಲಿ ಏನಪ್ಪ ಅಂದರೆ ಈಗ ಕ್ಯೂ ಹಚ್ಚಬೇಕು. ಇನ್ನು ನೋಡ್ಬೋದು, ಇನ್ನು ಆನ್ಲೈನಲ್ಲೂ ಕೂಡ RCB ತಂಡಕ್ಕೆ ಎಷ್ಟೊಂದು ಫ್ಯಾನ್ ಇದೆ ಅಂತ. ಹೀಗಾಗಿ ನನ್ನ ಒಂದು ನಂಬರ್ ಏನಪ್ಪ ಅಂದರೆ 1,54,512 ಆಗಿತ್ತು. ಬಟ್ ಅಷ್ಟು ಸರ್ತಿ ಬರುವಾಗ ನನಗೆ ಈಗ ಈ ಒಂದು ಇಶ್ಯೂ ಆಗಿತ್ತು. ಬಟ್ ಕೊನೆಗೂ ಏನಪ್ಪ ಅಂದರೆ ಈ ಒಂದು ಟಿಕೆಟ್ ನನಗೆ ಓಪನ್ ಆಗಿದ್ದು ಮಧ್ಯಾಹ್ನ ಓಪನ್ ಆಯಿತು. ಹೀಗಾಗಿ RCBಯ ಪ್ರತಿ ಟಿಕೆಟ್ ಬೆಲೆ ಕೇಳಿದ್ರೆ, ಅಂದರೆ ಸ್ಟಾರ್ಟಿಂಗ್ ಟಿಕೆಟ್ ಬೆಲೆ ಕೇಳಿದ್ರೆ ಈಗ 2300. ಬಟ್ ನಾವು ಇತ್ತೀಚೆಗೆ ಒಂದು ವಿಡಿಯೋ ಕೂಡ ಇಲ್ಲಿ ಮಾಡಿದ್ವಿ, ಅಂದರೆ 2100ರಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಬಟ್ ಈಗ 200 ಜಾಸ್ತಿ ಮಾಡಿ RCB ತಂಡ ಈಗ ಮತ್ತಷ್ಟು ಟಿಕೆಟನ್ನು ಜಾಸ್ತಿ ಮಾಡಿಕೊಂಡಿದೆ. ಬಟ್ ಇಲ್ಲಿ ಮ್ಯಾಕ್ಸಿಮಮ್ ಪ್ರೈಸ್ ನೋಡೋದಾದರೆ ₹42,350 ಆಗಿದೆ. ಬಟ್ ಇಷ್ಟು ಟಿಕೆಟ್ ಕೊಟ್ಟು ನೀವು ಹೋಗ್ತೀರಾ ಅಂತ ಕಮೆಂಟ್ ಮಾಡಿ. ನಾವಂತೂ ಏನಪ್ಪ ಅಂದರೆ ಈ ಒಂದು ಟಿಕೆಟ್ ಈಗ ಆನ್ಲೈನಲ್ಲಿ ಬುಕ್ ಮಾಡಲ್ಲ, ಬಟ್ ಮನೆಯಲ್ಲಿ ಕುತ್ಕೊಂಡು ಈ ಒಂದು ಟೂರ್ನಮೆಂಟನ್ನು ನೋಡ್ತೀವಿ. ಹೀಗಾಗಿ ನಿಮಗೆ ಕೂಡ ನಾವು ಸಜೆಸ್ಟ್ ಮಾಡೋದು, ಈಗ ಮನೆಯಲ್ಲೇ ಕುತ್ಕೊಂಡು ಈ ಒಂದು IPL ಮ್ಯಾಚನ್ನು ನೋಡಿದ್ರೆ ಬೆಟರು. ಅದರಲ್ಲಿ ನಮ್ಮ RCB home ಗ್ರೌಂಡ್ನಲ್ಲಿ ಏನಪ್ಪ ಅಂದರೆ ಯಾರು ಕೂಡ ಈಗ ನೋಡೋಕ್ಕಾಗಲ್ಲ, ಯಾಕೆಂದರೆ ಇದೀಗ ಇದು ಬಡವರ ಮಕ್ಕಳು ಹೋಗುವಂಥ ಪ್ಲೇಸ್ ಅಲ್ಲ ಅಂತ ಹೇಳ್ಬೋದು. ಇನ್ನು RCB ತಂಡ ಪಂಜಾಬ್, KKR ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಮೂರು ಪಂದ್ಯ ಈಗ ಇತ್ತೀಚೆಗೆ ಬಿಡುಗಡೆ ಮಾಡಿದ ಶೆಡ್ಯೂಲ್ ಅಲ್ಲಿ ಆಡ್ತಾ ಇದೆ. ಹೀಗಾಗಿ ನಮಗೆ ಈ ಒಂದು ಬೇಜಾರೇನಪ್ಪ ಅಂದರೆ ಟಿಕೆಟ್ ಬೆಲೆ ಜಾಸ್ತಿ ಆಯಿತು. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾವು ಇಷ್ಟು ಬೆಲೆ ಟಿಕೆಟ್ ಕೊಟ್ಟು ಹೋಗ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. Thank you.